ಎಲ್ರಿಗೂ ಕೂಡ ಮತ್ತೊಮ್ಮೆ ಧನ್ಯವಾದಗಳನ್ನ ಹೇಳ್ಲಿಕ್ಕೆ ಬಯಸ್ತಾ ಇದ್ದೇನೆ ಅಲ್ಲ ಬಂದಿದ್ಯಾ ನಿಮ್ಗೆ ಶಕ್ತಿ ಬಂದಿದ್ದೀಗ ಎರಡು ಗಂಟೆ ಮಾತಾಡ್ತೀನಿ ಅಂತ ಹೇಳಿದ್ರೆ ಶಕ್ತಿ ಬಂದಿದೆ ನನ್ ನಿಮ್ಗೆ ರಾಜಕೀಯವಾಗೂ ಶಕ್ತಿ ಬಂದಿದೆ ಅಂತ ನನಗೆ ಅನ್ಸಿದೆ ಈಗ ರಾಜಕೀಯವಾಗೂ ಶಕ್ತಿ ಬಂದಿದೆ ನಿಶ್ಶಕ್ತಿ ಹೋಗಿದೆ ಅಂತ ಅನ್ಸಿದೆ ನಿಮ್ಮ ಕಳೆ ಕಳೆ ನೋಡ್ತಾ ಇದ್ರೆ ನಾಲ್ಕು ದಿನ ಸ್ವಲ್ಪ ಯಾಕೋ ಸಪ್ಪಿತ್ತು ನನಗೇನೋ ರಾಜಕೀಯ ನಿಶಕ್ತಿ ಅನ್ಗಂಡಿದೆ ಇವತ್ತು ಶಕ್ತಿ ಬಂದಂಗೆ ಕಾಣ್ತಾ ಇದೆ ಶಕ್ತಿ ಉತ್ತರ ಕರ್ನಾಟಕ ಕಡೆ ತೋರಿಸ್ಬಿಟ್ಟು ಸಾಧ್ಯನೇ ಇಲ್ಲ ರಾಜಕೀಯ ಸಾಧ್ಯ ಇದೆಯಲ್ಲ ಅದು ಸಾಧ್ಯನೇ ಇಲ್ಲ ಅಂತ ಅವಕಾಶಗಳಿಗೆ ಅವಕಾಶನೂ ಇಲ್ಲ ಮತ್ತೆ ಅಂತ ಸಂದರ್ಭಗಳು ಬರೋದೂ ಇಲ್ಲ ರಾಜಕೀಯ ನಿಶಕ್ತಿ ಇಲ್ಲವೇ ಇಲ್ಲ ಶಾರೀರಿಕವಾದಂತ ನಿಶಕ್ತಿಗಳು ಇರ್ತವೆ ಡೈಲಿ ಪಾಟೀಲ್ ಡೈಲಿ ನಡೀತಾ ಇದೆ ಅಧ್ಯಕ್ಷ ಇತ್ತೀಚೆಗೆ ಇತ್ತೀಚೆಗೆ ನೀವು ರಾಜಕೀಯವಾಗಿ ನಿಶಕ್ತಿ ಆಗಿದ್ರಿ ಇಂತ ಸಾರ್ವಜನಿಕ ಚರ್ಚೆ ಇರೋದು ನಿಮ್ಮ ಆರೋಗ್ಯದ ನಿಶಕ್ತಿ ಬಗ್ಗೆ ಚರ್ಚೆ ರಾಜಕೀಯವಾಗಿ ನಿಶಕ್ತಿ ಆಗಿದ್ರಿ ಸುನಿಲ್ ಕೂತ್ಗಳಪ್ಪ ಈಗ ನೋಡಿ ನಿಮ್ಮಲ್ಲಿ ಒಂದು ಮನವಿ ಏನಪ್ಪಾ ಅಂತಂದ್ರೆ ಅಶೋಕ್ ಅವರು ಮಾತಾಡುವಾಗ ನಾನು ಒಂದು ಚಕಾರನೂ ಕೂಡ ಎತ್ತಲಿಲ್ಲ ಮಧ್ಯ ಪ್ರವೇಶ ಮಾಡಲಿಲ್ಲ ಕೂತ್ಕಂಡು ಕೇಳಿದ್ದೀನಿ ನೀವು ದಯಮಾಡಿ ನಾನು ಮಾತಾಡುವಾಗ ಕೂತ್ಕೊಂಡು ಕೇಳಬೇಕು ಅಂತಕ್ಕಂಥದ್ದು ನಿಮ್ಮಲ್ಲಿ ಮನವಿ ರಾಜಕೀಯ ನಿಶಕ್ತಿ ಅದೆಲ್ಲ ಉತ್ತರ ಕೊಡ್ತೀನಿ ನಾನು ರಾಜಕೀಯ ನಿಶಕ್ತಿ ಯಾವಾಗಲೂ ಇಲ್ಲ ಮತ್ತೆ ರಾಜಕೀಯನ ಅಷ್ಟೊಂದು ತಲೆ ಕೆಡಿಸ್ಕೊಂಡು ಮಾಡಬೇಕಾದಂತ ಅಗತ್ಯ ಇಲ್ಲ ಅಧಿಕಾರ ಜನ ಕೊಡೋದು ಜನರ ಆಶೀರ್ವಾದ ಮಾಡಿದ್ರೆ ಮಾತ್ರ ನಾವು ಈ ಕಡೆ ಕೂತ್ಕೊಳ್ಳಲಿಕ್ಕೆ ಸಾಧ್ಯ ಆಗ್ತದೆ ಜನ ಆಶೀರ್ವಾದ ಮಾಡಿದ್ರೆ ಆ ಕಡೆ ಕೂತ್ಕೋಬೇಕಾಗ್ತದೆ ಅಂತಿಮವಾಗಿ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಜನರೇ ಮಾಲೀಕರಲ್ವಾ ಅವರೇ ಪ್ರಭುಗಳು ಅವ್ರು ಏನು ಹೇಳ್ತಾರೆ ಹಂಗೆ ಮಾಡಬೇಕು ನಾವು ಐಡಿಯಾಲಜಿ ಏನೇ ಹೇಳಿದ್ರು ಕೂಡ ಕಾರ್ಯಕ್ರಮಗಳನ್ನು ಏನೇ ಹೇಳಿದ್ರು ಕೂಡ ಜನಗಳ ಮುಂದೆ ಅಂತಿಮವಾಗಿ ತೀರ್ಪಡೋರು ಯಾರು ಅದರಿಂದ ರಾಜಕೀಯವಾಗಿ ನಿಶಕ್ತಿ ಅನ್ನೋ ಪದ ನನ್ನ ಹತ್ರ ಇಲ್ವೇ ಇಲ್ಲ ರಾಜಕೀಯವಾಗಿ ನಿಶಕ್ತಿ ಯಾವಾಗಲೂ ಕೂಡ ಇಲ್ಲ ಮುಂದಿನೂ ಕೂಡ ಇರೋದಿಲ್ಲ ಹಿಂದೇನೂ ಕೂಡ ಇಲ್ಲ ಈಗಲೂ ಕೂಡ ಇಲ್ಲ ನೀವೇ ತಿಳ್ಕೊಂಡಿದ್ರೆ ಅದು ತಪ್ಪು ಮಾಹಿತಿ ತಪ್ಪು ಮಾಹಿತಿ ಮುಖ್ಯಮಂತ್ರಿಗಳ ಐದು ವರ್ಷ ಪೂರ್ತಿ ಮುಖ್ಯಮಂತ್ರಿಗಳು ಅಥವಾ ಇವತ್ತು ಎಲ್ಲರಿಗ ಅಭಿನಂದನೆ ಧನ್ಯವಾದ ಹೇಳುದು ನೋಡಿದ್ರೆ ವಿದಾಯ ಮಾಡ್ತಾರೋ ಅನ್ನೋಂತ ಸಂಶಯ ಇವತ್ತು ಬರ್ತಾ ಇತ್ತು ಉತ್ತರ ಕರ್ನಾಟಕ ಉತ್ತರ ಈಗ ಅವ್ರಿಗೆ ಸಂಶಯಗಳು ಏನೇನೋ ಇದಾವೆ ಅದಕ್ಕೆ ಕೊಟ್ಟರು ನಿಮ್ಗೆ ಪಕ್ಷದಿಂದ ಪಕ್ಷದಿಂದ ತಗದಾಕ ನನಗೂ ಸಂಶಯಗಳ ಮೇಲೆ ಹೊರಗಾಗಳ ಬಗ್ಗೆ ಚರ್ಚೆನ ಮಾಡ್ಬೇಡ್ರಿ ಹೊರಗಾಕದವ್ರಿಗೆ ಏನು ಅನ್ಯಾಯ ಆಗೋದಿಲ್ಲ ನೀವ್ ನಿಮ್ಮನು ಕುತಂತ್ರದಿಂದ ಹೊರಗ ಹಾಕಿದ್ರು ಇವತ್ತು ಮುಖ್ಯಮಂತ್ರಿ ಆಗಿರಲೋತದ ರಾಜಕಾರಣದಲ್ಲಿ ಅವೆಲ್ಲ ಇರ್ತವೆ ಅವೆಲ್ಲ ಇರ್ತವೆ ಆದ್ರೆ ಸಂಶಯ ಇಟ್ಟಿಗೆ ಅಷ್ಟೇ ಸಂಶಯ ಇಟ್ಟಿಗೆ ಬೆಳಕು ಕ್ಲಿಯರ್ ಆಯ್ತು ಅಧ್ಯಕ್ಷರೇ